So Harshika, ಮೊದಲನೇದಾಗಿ congratulations on your new phase, okay, of your life, you know wonderful phase, okay.
<laughs> Thank you Gauri sir, thank you so much, thank you.
ಇದೇ ಟೈಮಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಹಗ್ಗ, ಸೊ ಏನು ಹೇಳಕ್ ಇಷ್ಟಪಡ್ತೀರಿ?
ತುಂಬ ಖುಷಿ ಆಗ್ತದೆ. ಡೆಫಿನೆಟ್ಲಿ ನೀವು ಹೇಳ್ದಂಗೆ it is a new phase of life. ಪ್ರತಿಯೊಬ್ಬರು ಎಲ್ಲ ಹೆಣ್ಮಕ್ಳು ಈ ಫೇಸಲ್ಲಿ it's a different feeling all together. ಏನಾಗುತ್ತೆ, ಆ್ಯಸ್ ಇವಾಗ ನಾನು ಶುರು ಮಾಡಿದಾಗ cinema career, I was just fifteen, and throughout ನನ್ನ ಕರಿಯರ್ ಥ್ರೂ ಔಟ್ ನೀವು ನೋಡಿದ್ದೀರಾ, ಸಾಕಷ್ಟು ಪತ್ರಕರ್ತರು, the media has seen me grow throughout. So ಹೆಂಗೆ ಅಂದರೆ ನನ್ನೆಲ್ಲ ಫೇಸ್ ನೋಡ್ಕೊಂಡು ಬಂದಿದ್ದೀರಾ ನೀವು. I started when I was in school and then college, then engineering, cinema, ಮದುವೆ, ಈಗ ಈಗ I am pregnant. So this ಈ ಈ ಈ ಎಲ್ಲ ಫೇಸ್ಗಳಲ್ಲೂ ನಂಗೆ ಖುಷಿ ಆಗೋದೇನೆಂದರೆ, ಒಂದು ಈ ಥರದ್ದು ಒಂದು ಸಿನಿಮಾಗಳು ಲೈನಪ್ ಆಗಿ ರಿಲೀಸ್ ಆದಾಗ you are you are excited to promote the film. Like you know ನನ್ನ ನನ್ನ ಫ್ಯಾಮಿಲಿ, ನನ್ನ ಒಂದು ಪರ್ಸ್ನಲ್ ಲೈಫಲ್ಲಿ ಒಂದು ಫೇಸ್ ಆಗಾದಾಗ ಸಿನಿಮಾಗಳು ಅದೇ ಥರ ಸ್ಪೆಷಲ್ ಸಿನಿಮಾಗಳು ಬಂದಾಗ I I feel very very special, and Hagga is one of them. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಒಂದು ಏನಂತ ಹೇಳಿ, ಹೊಸ ಟೀಮ್ ಅಂತ ಹೇಳ್ಬೋದು, ಬಟ್ ಹೊಸ ಟೀಮ್ ಅಂತ ಅನ್ಸಲ್ಲ ಸಿನಿಮಾ ನೋಡಿದಾಗ. You feel like your ಯಾವುದೋ ಪ್ರೊಫೆಷ್ನಲ್ ಟೀಮ್, ತುಂಬ ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿರೋ ಟೀಮ್ ಸಿನಿಮಾ ಮಾಡಿದೆ ಅಂತ. So very exciting phase and excited for the release.
Very nice, very nice.
<laughs>
So ನಿಮ್ಮ ಪಾತ್ರ ಏನಿದೆ ಇದರಲ್ಲಿ?
ನಾನು ಸಿನಿಮಾದಲ್ಲಿ ನಿಮ್ಮ ಪಾತ್ರ ಮಾಡ್ತೀನಿ. ನೀವು ಹೇಗೆ ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದೀರಾ, ಆ ಥರ ನಾನೊಂದು ಪತ್ರಕರ್ತೆಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ.
ಹೌದಾ? ಓಕೆ, ಹೌದಾ? Okay okay.
ಸೊ ಬೇಸಿಕಲಿ ತುಂಬಾ ಇನ್ಕ್ವಿಸಿಟಿವ್ ಕ್ಯಾರೆಕ್ಟರ್. ಯಾರನ್ನ ನೋಡಿದ್ರು ಡೌಟ್ ಪಡೋದು, ಯಾರನ್ನ ನೋಡಿದ್ರು ಕ್ವೆಶನ್ ಮಾಡಬೇಕು. ಒಂದು ಹಳ್ಳಿಗೆ ಹೋಗಿ she does a small research, ಅಲ್ಲಿ ಆಗ್ತಿರೋಂಥ ಘಟನೆಗಳು ಯಾಕಾಗುತ್ತೆ ಅಂತ ಹೇಳಿ she finds out. So ಆ ಒಂದು ಸಂದರ್ಭದಲ್ಲಿ ಅನು ಹನುಮ ಅವರ ಪೋರ್ಷನ್ಸ್ ಓಪನ್ ಆಗುತ್ತೆ. ಸೊ ಅಲ್ಲಿ ನಾನು ಹೀರೋನ ಮೀಟ್ ಮಾಡ್ತೀನಿ. ಅಲ್ಲಿನ ಒಂದಷ್ಟು ಒಂದು ಒಂದು ಪುಟ್ಟಾಣಿ ಲವ್ ಸ್ಟೋರಿ ಅಲ್ಲಿ ಹೋಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಫ್ಲ್ಯಾಶ್ ಅವ್ರದ್ದು ಓಪ ಓಪನ್ ಆಗುತ್ತೆ ಕತೆ. ಸೊ ತುಂಬ ಏನಂತ ಹೇಳಿ, ಸಿನಿಮಾ ಎಲ್ಲೂ ಕೂಡ ನಿಮ್ಮನ್ನು ಸ್ವಲ್ಪ ಸಮಯ ಕೂಡ ಬೋರ್ ಅಂತ ಮಾಡಲ್ಲ. ಯಾಕಂದರೆ there's there too many angles for it. ನಮ್ಮದು ಒಂದು ಪೋರ್ಷನ್ ನಡೀತಾ ಇರುತ್ತೆ, ಹನುಮಂದು ಒಂದು ಪೋರ್ಷನ್ ನಡೀತಾ ಇರುತ್ತೆ. ಸೊ it's really ಒಂದು ಏನು ಹೇಳೋದು, ಬೇರೆನೇ ಥರದ ಕತೆ, ಒಂದು ಸಿನಿಮ್ಯಾಟಿಕ್ ಫೀಲ್ ನಿಮಗೆ ಕೊಡುತ್ತೆ. ಸೊ ಎಲ್ಲರೂ ಸೆಪ್ಟೆಂಬರ್ ಟ್ವೆಂಟಿಯತ್ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. <laughs> Thank you, thank you, thank you,
For both the things, <laughs> primarily this one. So
<laughs> thank you, so sweet, thank you, thank you so much. And ನಿಮಗೂ ಅಷ್ಟೇ Gauri sir, it feels nice. ನಿಮ್ಮನ್ನು ಭೇಟಿ ಆಗೋದು ಖುಷಿ ಆಗುತ್ತೆ, ನಿಮ್ಮ ಜೊತೆ ಮಾತಾಡೋದು ಖುಷಿ ಆಗುತ್ತೆ. It's been many years actually, ಮಧ್ಯೆ ತುಂಬ ಗ್ಯಾಪ್ ಆಗೋಯ್ತು ನಿಮ್ಮ ಜೊತೆ. ಅದರ್ವೈಸ್ ನಾನು ಜಸ್ಟ್ ಮಾತಾಡ್ತಾ ಇದ್ದೆ ನಿಮ್ಮ ಹತ್ರ.
ಹೌದೌದು,
ಒಂದು ಕ್ರಿಕೆಟ್ ಅಂತ ಹೇಳಿದ ತಕ್ಷಣ it was you.
ನಾ ನಾನು ದೊಡ್ಡ ಗಣೇಶ್ ಅವರು ಆ್ಯಂಡ್ ಇನ್ನೊಂದಿಬ್ಬರು, and the interviews would go on. So ಅದೆಲ್ಲ those are such beautiful memories. So ಖಂಡಿತ ಇನ್ನಷ್ಟು ಬೇಗ ಮತ್ತೆ ನಿಮ್ಮನ್ನು ಸಿಗಬೇಕು ಅಂತ I am waiting. Thank you, thank you so much.
Thanks a lot. Thanks, thanks, thanks.
Thank you. <laughs>